ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಇವತ್ತೊಂದು ಪಶ್ಚಿಮ ಬಂಗಾಳದ್ದು ಜಾಲ್ ಫ್ರೈ. ಮತ್ತೆ ಏನು ಮಾಡ್ತಾರೆ, ಅದನ್ನ ಚಿಕನ್ ಮಟನ್ ಇಂದು ರಾತ್ರಿ ಅಡಿಗೆ ಮಾಡಿರೋದನ್ನ ಉಳಿದಿದ್ರೆ ಅದನ್ನ ತಗೊಂಡು ಸಣ್ಣ ಕಟ್ ಮಾಡಿ ಅದಕ್ಕೆ ಮತ್ತೆ ಫ್ರೈ ಮಾಡ್ತಾ ಇದ್ರು. ಮಸಾಲೆ ಜಾಸ್ತಿ ಮಸಾಲೆ ಹಾಕಿ, ಜಾಲ್ ಅಂದ್ರೇನು? ಮಸಾಲ, ಹೆವಿ ಮಸಾಲ, ಖಾರ ಮಸಾಲ. ಫ್ರೈ ಅಂದರೆ, ಜಾಲ್ ಫ್ರೈ ಅಂದರೆ ಅದನ್ನ ಫ್ರೈ ಮಾಡೋದು, ಮೆತ್ತು ಇರಬಾರ್ದು. ನಾವು ಕುದಿಸ್ತೀವಲ್ಲ, ಕುದಿಸ್ದಂಗೆ ಇರಬಾರ್ದು, ಇದು ಮಾಡೋಂಗಿರ್ಬಾರ್ದು. ಜಾಲ್ ಫ್ರೈ ಅಂದರೆ ಕ್ರಂಚಿ ಆಗಿರ್ಬೇಕು, ತರಕಾರಿ ಎಲ್ಲವೂ ಕ್ರಂಚಿ ಆಗಿರ್ಬೇಕು, ಭಾಳ ಟೇಸ್ಟ್. ನೀವು ಯಾವುದೇ ಹೋಟ್ಲಿಗೆ ಹೋಗ್ರಿ, ಪನ್ನೀರ್ ಹೆಂಗೆ ಆರ್ಡರ್ ಮಾಡ್ತಾರಲ್ಲ ಹಂಗೆ ಈ ವೆಜ್ ಫ್ರೈ ಒಂದು ಏನೈತಲ್ಲ ಅದನ್ನ ವೆಜ್ಜಲ್ಲಿ ವೆಜ್ ಜಾಲ್ ಫ್ರೈ ಮಾಡ್ತಾ ಇದ್ದಾರೆ. ವೆಜ್ ಜಾಲ್ ಫ್ರೈ ಅಷ್ಟೇ, ಪನ್ನೀರ್ನೂ ಅಷ್ಟೇ ಚೆನ್ನಾಗಿ ಓಡೋ ಇನ್ನೊಂದು ವಸ್ತು ಅಂದರೆ ಅದು ವೆಜ್ ಜಾಲ್ ಫ್ರೈ. ಬನ್ನಿ, ಈಗ ಏನೇನು ಮಾಡೋದು ಬೇಕು ಅದಕ್ಕೆ ನೋಡ್ಕೊಳ್ಳೋಣ. ಇಲ್ಲಿನೂ ಏನಿದೆ ಅಂದರೆ ನಿಮಗೆ ಯಾವುದು ತರಕಾರಿ ನಿಮ್ಮ ಇಷ್ಟ ಯಾವ್ದು ನಿಮ್ಗೆ ಏನೈತಿ ಅದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಕಮಾನ್, ಇಲ್ಲಿ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದ್ಸತಿ ನೋಡ್ಕೊಂಬಂದ್ಬಿಡೋಣ. ಕ್ಲೀನಾಗಿ ಇಟ್ಟಿರ್ಬೇಕು. ಭಾಳ ಹೊತ್ತಾದ್ರೆ ಏನಾಗುತ್ತೆ, ಹುಳ ಹುಪ್ಪಟಿ ಕೂತು ಇದಾಗ್ತವೆ. ಹಾಗಾಗಿ ಈ ಕ್ಲಿಂಚ್ ಪೇಪರ್ ಇತ್ತಲ್ಲ, ಈ ಕ್ಲಿಂಚ್ ಪೇಪರ್ನ ಹಾಕಿದರೆ ಇದು ಭಾಳ ಹೊತ್ತು ನಮ್ಮ ಆಹಾರನ ರಕ್ಷಣೆ ಮಾಡುತ್ತೆ. ಈಗ ನೋಡೋಣ, ಕಲರ್ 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 ಇದೆ. ನೀವು ಇದೇ ಬೇಕಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ಮಾಡ್ಕೊಳ್ಳಿ. ಇಲ್ಲಿ ಏನು ಮಾಡಿದ್ದೀನಿ, ಹಸಿರು ಕ್ಯಾಪ್ಸಿಕಮ್ ಮಾಡಿದ್ದೀನಿ, ಪತ್ತಗೋಬಿ, ಎಲೆಕೋಸು, ಆಮೇಲೆ ಗಜ್ರಿ, ಕ್ಯಾರೆಟ್. ನೋಡ್ರಿ, ಲೆಂತ್ ವೈಸ್ ಹೆಂಗೆ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲವೂ ಲೆಂತ್ ವೈಸೇ ಕಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಬಂದರೆ ಏನಾಗುತ್ತೆ, ಇಲ್ಲಿ yellow bell pepper, red bell pepper, ಇದು ಗ್ರೀನು, ಇದು ಯೆಲ್ಲೋ, ಇದು ರೆಡ್. ನಿಮ್ಮಲ್ಲಿ ರೆಡ್ ಇಲ್ಲ ಇದಿಲ್ಲ ಅಂದರೆ ಬಿಟ್ಕೋಬೋದು, ಏನೋ ತೊಂದರೆ ಇಲ್ಲ. ಬಟಾಣಿ ಇದ್ದಾವೆ ನೋಡಿ, ಬೀನ್ಸ್ ಹತ್ತಿನೂ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟಾಣಿ ಇದೆ, ಈರುಳ್ಳಿ ಇದೆ ನೋಡಿ, ಈರುಳ್ಳಿನೂ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಏನು ಬಂದು ಕಸೂರಿ ಮೇಥಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ paste, tomato ketchup, tomato puree ಇದೆ, tomato puree plus tomato ketchup, ಧನಿಯಾ ಪುಡಿ, ಖಾರದ ಪುಡಿ, ಅರಶಿನ ಪುಡಿ, ಎಣ್ಣೆ, ಚಾಟ್ ಮಸಾಲ, ಟೊಮೆಟೊ ಪೇಸ್ಟ್, 3 ಟೊಮೆಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲಸ್ ಟೊಮೆಟೊ ಕೆಚಪ್ ಇದೆ, ಸಣ್ಣಗೆ ಹೆಚ್ಕೊಂಡಿಲ್ಲ, ಈರುಳ್ಳಿ ಇದೆ, ಜೀರಿಗೆ ಇವೆಲ್ಲ ಇದ್ದಾವೆ. ಸೊ ಈಗ ಮಾಡೋದು ಹೆಂಗೆ ಒಂದು ಈಸಿ ನೋಡೋಣ. ಈಗ ಸ್ವಲ್ಪ ಇಟ್ಕೊಂಡಿದ್ದೀನಿ.
ಯಾಕಂದರೆ ನೀರೇನು ಕಾಸ್ತಂದರೆ ಇಲ್ಲಿ ಹುರ್ಕೊಂಡಿರ್ತೀವಲ್ಲ, ತಣ್ಣೀರು ಹಾಕಿದ ಕೂಡಲೇ ಅದು ಸ್ಟಾಪ್ ಆಗುತ್ತೆ. ಮತ್ತು ಒಂದು ಸೆಕೆಂಡ್ ಸ್ಟಾರ್ಟಿಂಗಿಂದ ಯಾವ್ದಾಗುತ್ತೆ ಡಿಫ್ರೆನ್ಸ್ ಆಗುತ್ತೆ. ಹಂಗಾಗಿ ಪಕ್ಕದಲ್ಲಿ ನೀರು ಕಾಸಿ ನಿಂತಿದ್ರೆ ನಾವು ಬಿಸಿನೀರು ಹಾಕಿದ ಕೂಡಲೇ ಟೈಮ್ ಉಳಿಯುತ್ತೆ, ಪ್ಲಸ್ ಕಂಟಿನ್ಯೂಷನ್ ಆಗುತ್ತೆ. ಈಗ ಒಂದು 3 ಚಮಚ ಎಣ್ಣೆ ಹಾಕಿರೋಣ, ಜೀರಿಗೆ ಹಾಕೋಣ, 1 ಚಮಚ ಜೀರಿಗೆ ಹಾಕ್ತೀನಿ. ಆಮೇಲೆ ಈರುಳ್ಳಿ ಹಾಕ್ತೀನಿ. 2 ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಕೆಂಪಗಾಗೋವರೆಗೆ ಹುರ್ಕೋಬೇಕು. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಭಾಳ ರುಚಿ ಅಂದರೆ ಭಾಳ ರುಚಿ ಇರುತ್ತೆ. ಹೇಳ್ತೀನಲ್ಲ, ಹೋಟ್ಲಲ್ಲಿ ಪನ್ನೀರ್ ಐಟಮ್ ಬಿಟ್ಟರೆ ನೆಕ್ಸ್ಟ್ ಓಡೋದೆ ವೆಜ್ ಜಾಲ್ ಫ್ರೈ. ಇದಕ್ಕೆ ಬೇಕಾದ್ರೆ ಪನ್ನೀರ್ ಹಾಕೊಂಡ್ರೆ ಪನ್ನೀರ್ ಜಾಲ್ ಫ್ರೈ ಆಗುತ್ತೆ. ಬಟ್ ರುಚಿ ಮಾತ್ರ ಚೆನ್ನಾಗಿ ನಾಲಿಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ಚಪಾತಿ, ಅನ್ನ ಇದ್ರ ಜೊತೆಲಿ. ಒಣಮೆಣಸಿನ್ಕಾಯಿ ಹಾಕೋದು ಮಾಡ್ತಿದ್ದು ನಾನು ಫಸ್ಟಿಗೆ, ಹಂಗಾಗಿ ಈಗ ಹಾಕ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ನೋಡಿ ಈರುಳ್ಳಿ ಕೆಂಪು ಇದಾಗಿದ್ದಾವೆ, ಚಟಪಟ ಉರಿತಾ ಇದ್ದಾವೆ. ಈಗ ನಾವೇನು ಮಾಡೋಣ, ಉರಿ ಕಮ್ಮಿ ಮಾಡ್ಕೊಳ್ಳೋಣ. ಯಾಕಂದರೆ ಪೌಡ್ರ್ ಮಸಾಲ ಹಾಕಬೇಕು. 1 ಚಮಚ ಧನಿಯಾ ಪುಡಿ, 1.5 ಚಮಚ ಖಾರದ ಪುಡಿ, 1/4 ಚಮಚ ಅರಶಿನ ಬೇಯಿಸ್ತಾ ಇದ್ದೀನಿ. ಸೊ ಈಗೇನು ಮಾಡೋಣ, ಮಸಾಲೆ ಹಾಕ್ಬಾರ್ದು ಅಂತಂದ್ರೆ ಸ್ವಲ್ಪ ಬಿಸಿನೀರು ಹಾಕೋಣ. ನೋಡಿ ಕಲರ್ ಹೆಂಗಿದೆ, ಇಲ್ಲ ಸ್ಟಾರ್ಟಿಂಗ್ಗೆ ಈ ಕಲರ್ ಬಂದರೆ ನೀರು ಜಾಸ್ತಿ ಹಾಕ್ಬಿಟ್ರೆ ಮೆತ್ತಗಾಗಬಾರ್ದು. ಯಾವತ್ತು ತರಕಾರಿಗಳು ಮೆತ್ತಗಾಗಬಾರ್ದು, ಫ್ರೈ ಆಗಬೇಕು, ಹುರ್ಕೋಬೇಕಷ್ಟೆ. ಟೊಮೆಟೊ ಪ್ಯೂರಿ ಕಲರು ಹಂಗೆ ಇದೆ, ಆಲ್ರೆಡಿ ಸ್ಮೆಲ್ಲು ಹಾಗೆ ಬರ್ತಾ ಇದೆ. ಇದರ ಕ್ರಂಚಿನೆಸ್ಗೆ ಇದು ಪಾಪ್ಯುಲರ್ ಆಗಿದೆ. ಮಿಡ್ಲಲ್ಲಿ ಕುದಿಯೋಕೆ ಶುರು ಮಾಡುತ್ತೆ. ಮಿಡ್ಲಲ್ಲಿ ಕುದೀತಾ ಇದೆ ಅಂದರೆ ಓಹೋ ಆಗಿದೆ. ಟೊಮೆಟೊ ಕೆಚಪ್, ರೆಡಿಮೇಡ್ ಕೆಚಪ್ ಇರುತ್ತಲ್ಲ, ಟೊಮೆಟೊ ಕೆಚಪ್ 1-1.5 ಚಮಚ ಹಾಕಿದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ, ಈಗ ನಾವು ಯಾವಾಗ ತಿಂದ್ರೂ ಟೊಮೆಟೊ ಕೆಚಪ್ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇರುತ್ತೆ. ಅದು ಈ ಅಡಿಗೆಯಲ್ಲಿ ನಿಮಗೆ ಅದನ್ನು ಅನುಭವಿಸ್ತೀರ. ಜ ಯಾವ ಕಲರು ಏನಿದು. ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಏನು ತಗೊಂತೀಯಲ್ಲ ಕರೆಕ್ಟಾಗಿ ಕ್ವಾಂಟಿಟಿ ತಗೊಂಡಾಗ ಕರೆಕ್ಟಾಗಿ ರಿಸಲ್ಟ್ ಬರುತ್ತೆ. ಸ್ವಲ್ಪ ಒಂದು ಚಿಟಿಕೆ ಗರಂ ಮಸಾಲೆ ಭಾಳ ಹಾಕ್ಬಿಡ್ರಿ. ಆಮೇಲೆ ಕಸೂರಿ ಮೇಥಿ, ಗರಂ ಮಸಾಲ, ಕಸೂರಿ ಮೇಥಿ ಹಾಕ್ಬಿಡೋಣ. ನೋಡಿ ಹೆಂಗಿದೆ ಗ್ರೇವಿ. ಮಸಾಲ ಕಂಪ್ಲೀಟ್ ಆಯಿತು. ಈಗ ಏನು ಮಾಡ್ಕೊಳ್ಳೋಣ, ಒಂದೆರಡು ಚಮಚ ಎಣ್ಣೆ ಹಾಕೊಳ್ಳೋಣ. ತರಕಾರಿಗಳನ್ನ ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆ ಹಾಕೋಣ. ಬೀನ್ಸ್ ಇದಾವಲ್ಲ, ಬೀನ್ಸ್ ಗಟ್ಟಿ ಇರ್ತವೆ. ಬೀನ್ಸನ್ನ ಹಾಕೊಂಡು ಸ್ವಲ್ಪ ಹೊತ್ತು ಕ್ಯಾರೆಟ್ಸ್, ಬಟಾಣಿ ಹಾಕಿಡೋಣ, ಫ್ರೋಜನ್ ಬಟಾಣಿ. ಈಗ ಪೆಪ್ಪರ್ಗಳು ಹಾಕೋಣ. ನಿಮಗೆ ಗ್ರೀನ್, ರೆಡ್ ಹಾಕೋಣ. ಹೂಕೋಸು ನನಗೆ ಸಿಕ್ಕಿಲ್ಲ, ಇದ್ದಿದ್ರೆ ಹಾಕ್ತಾ ಇದ್ದೆ. ಇದಕ್ಕೆ ಪನ್ನೀರ್ ಹಾಕೊಂಡ್ರೆ ಪನ್ನೀರ್ ಜಾಲ್ ಫ್ರೈ. ನೋಡಿ, ಬರೀ ಕಲರ್ ನೋಡಿದ್ರೆ ಸ್ವಲ್ಪ ಬಿಸಿನೀರು ಹಾಕೋಣ, ಸ್ವಲ್ಪ. ಈಗ ಪತ್ತಗೋಬಿ ಭಾಳ ಮೆತ್ತಗೆ ಸಾಗಿ ಮಾಡ್ಕೋಬಾರ್ದು, ಕ್ರಂಚಿಯಾಗಿ ಇರಬೇಕು. ಉಪ್ಪು ಹಾಕೋಣ. ಆರಿಸ್ಬೇಕಾದ್ರೆ ಎಳೆ ಬೀನ್ಸು ಆರಿಸ್ಬೇಕು. ಈಗ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ. ಓಕೆ, ದೊಡ್ಡ ಹೋಟ್ಲಲ್ಲಿ ಸ್ಮೆಲ್ ಬರ್ತಾ ಇರುತ್ತಲ್ಲ, ಯಾವುದಾದ್ರು ಒಂದು ಅಡುಗೆ ಮಾಡ್ಬೇಕಾದ್ರೆ ದೂರದಿಂದ ಘಮ ಘಮ ಅಂತಂದು, ಅದೇ ಟೈಪ್ ಇದೆ ನೋಡಿ. ತರಕಾರಿ ಯಾವ ಲೆವೆಲ್ಗೆ ಫ್ರೈ ಆಗಿದೆ. ಇದನ್ನು ನೋಡ್ತಾ ಇದ್ರೆ ಎಸ್, ನಾನು ಶೆಫ್ ಲೆವೆಲಲ್ಲಿ ಕೊನೆಗಾದರೂ ನಿಂತ್ಕೊಂತೀನಿ ಅಂತ ಕಾನ್ಫಿಡೆನ್ಸ್ ಇದೆ. ಓಕೆ, ಭಾಳ ಬ್ಯೂಟಿಫುಲ್ ಬಂದಿದೆ. ಇವು ತರಕಾರಿಗಳೆಲ್ಲ ಹಾಕಿಡೆ ನಾನು, ಹಸಿ ಇದ್ವಲ್ಲ ಹಂಗಾಗಿ ಹಾಕ್ತೇನೆ. ಈಗ ಬಾಕಿ ಏನಿದೆ ಟೊಮೆಟೊ ಮತ್ತು ಈರುಳ್ಳಿ, ಇವನ್ನೇನಾದ್ರೂ ನಾವು ಅದ್ರ ಜೊತೆಲಿ ಹಾಕಿದ್ರೆ ಇವು ಮೆತ್ತಗಾಗಿ ಪಲ್ಯ ಕರಿ ಟೈಪ್ ಆಗ್ಬಿಡ್ತದೆ, not masala, curry type ಆಗ್ಬಿಡ್ತದೆ. ಹಂಗಾಗಿ ಇವನ್ನ ಈಗ ಇವನು ಲೈಟಾಗಿ ಬೇಯಿಸಬೇಕು. ಅದಕ್ಕೆ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ.
ಓಕೆ, ಇಷ್ಟಾದರೆ ಸಾಕು. ಇದಕ್ಕೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ವೆಜ್ ಜಾಲ್ ಫ್ರೈಗೆ ಯಾವ ಲೆವೆಲ್ಗೆ ರೆಡಿಯಾಗಿದೆ. ಇಲ್ಲಿ ಮಸಾಲೆ ರೆಡಿಯಾಗಿದೆ. ಇಲ್ಲಿ ತರಕಾರಿ ಭಾಳ ಬ್ಯೂಟಿಫುಲ್ ಆಗಿ ಎಕ್ಸಾಕ್ಟ್ ಎಷ್ಟು ಬೇಕೋ ಅಷ್ಟಾಗಿದೆ. ಒಳ್ಳೆ ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. 1 2 3. ಇದಕ್ಕೂ ದೃಷ್ಟಿ ತೆಗಿಬೇಕಾದ್ರೆ, ಇದಕ್ಕೂ ದೃಷ್ಟಿ ತೆಗಿಬೇಕಾದ್ರೆ. ಈಗ ಮೂರು ನೋಡ್ತಾ ಇದ್ರೆ ಎಷ್ಟು ಟೆಂಪ್ಟಿಂಗ್ ಆಗಿದೆ. ಸೊ ಮೂರನ್ನು ಮಿಕ್ಸ್ ಮಾಡಿದಾಗ ಒಂದು ಅದ್ಭುತವಾದ ವೆಜ್ ಜಾಲ್ ಫ್ರೈ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಈಗ ಎಲ್ಲನೂ ಮಿಕ್ಸ್ ಮಾಡೋಣ. ಓಕೆ, ಸ್ವಲ್ಪ ನೀರಿನಂಶ ಇದೆ, ನೀರಿನಂಶ ಕಮ್ಮಿ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಸ್ವಲ್ಪ ಸಾಗಿ ಆಗುತ್ತೆ. ನೋಡಿ, ನಾನು ಮಾಡೋ ಅಡಿಗಳಲ್ಲಿ ಯಾವುದೂ ಕಮ್ಮಿ ಇಲ್ಲ. ನೀವೇನಂತಿರ್ತಲ್ಲೋ ಸ್ಟಾರ್ ಹೋಟ್ಲ ನಾವು ಅದನ್ನು ತಿನ್ಬೇಕಾಗಿತ್ತು, ಇದನ್ನು ತಿನ್ಬೇಕಾಗಿತ್ತು ಅಂತ, ಅಂಥವೆಲ್ಲವೂ ಮಾಡಿದ್ದೀನಿ. ನೋಡಿ ಕಲರ್ ಹೆಂಗಿದೆ, ಒಂದ ಎರಡ ಆರು ಬಂತು ಬಂತು ಹತ್ರ ಬಂತು. ಈಗ ಏನಿದೆಲ್ಲ ಟೊಮೆಟೊ ಸ್ವಲ್ಪ ತಾಳ್ಮೆ ಇದ್ದರೆ ನೋಡಿ ಒಂದು ಅದ್ಭುತವಾದ ಅಡುಗೆ ನಾವು ಮಾಡ್ಕೊಂಡು ತಿನ್ಬೋದು. ಈಗ ಕೊನೆಯದಾಗಿ ಕರಿಗೆ ದೃಷ್ಟಿ ಬರಬಾರ್ದು ಅಂತಂದು
ಕೊತ್ತಂಬರಿ ಸೊಪ್ಪು.
ಕಸೂರಿ ಮೆಥಿನ ಹಾಗೆ ಹೊಟ್ಟೆ ಉರ್ಸೋದಂದ್ರೆ ಇದೇನೋ ಅನ್ಸುತ್ತೆ ನನಗೆ. ನನ್ನ ಪ್ರಕಾರ ಮಕ್ಕಳಿಗೆ ಹೊಟ್ಟೆ ಉರ್ಸೋದು ಹಿಂಗೆ ಹಿಂಗೆ ಉರಿಸ್ಬೇಕು. ಹೊಟ್ಟೆ ಉರ್ಸಿದ್ರೆ ಹೆಂಗೆ ಅನ್ಬೋದು. ಬನ್ನಿ ನೋಡಿ, ಎಂಥ ಟೆಂಪ್ಟಿಂಗು, ಎಂಥ ಬ್ಯೂಟಿಫುಲ್ ಅದು, ಎಂಥ ಕಲರ್ಫುಲ್. ಇಂಥ ಊಟನ ಮಾಡ್ಬೇಕಂದ್ರೆ ರಿಯಲಿ ದೇವರು ತಿನ್ನೋದಕ್ಕೆ ಬಾಯಿ ಕೊಟ್ಟಿರ್ಬೇಕು, ಮಾಡ್ಕೊಳ್ಳೋದಕ್ಕೆ ದೊಡ್ಡ ಮನಸ್ಸು ಕೊಟ್ಟಿರ್ಬೇಕು. ಎಲ್ಲ ಕರ್ನಾಟಕದ ಜನಗಳಿಗೂ ಸಮಸ್ತರಿಗೂ ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ನ ಸಂಕ್ರಾಂತಿ ಶುಭಾಶಯಗಳು. ನಮಸ್ಕಾರ.
ಇದಕ್ಕ?
ಸಾಕು, ಅದು ನಮ್ಮ ತಮ್ಮ ಇದಕ್ಕೆ.